Hello ಎಲ್ಲರಿಗೂ ನಮಸ್ಕಾರ, welcome back to Jet Set. ನಾನು ನಿಮ್ಮ ರಜನೀಶ್. ಈ ದಿನ ನಾವಿದ್ದೀವಿ Chennai ನಿಂದ ಸುಮಾರು 3-4 ಕಿಲೋಮೀಟರ್ ದೂರದಲ್ಲಿರುವಂಥ Besantnagar ಎಂಬ ಜಾಗದಲ್ಲಿ. ಬೆಸಂತ್ ನಗರದ ಬಳಿ ಬಂದರೆ ನಿಮಗೆ ಒಂದು ದೊಡ್ಡದಾದಂಥ Annaivelankanni church ನೋಡ್ಬೋದು. ಅದರ ಮುಂಭಾಗದಲ್ಲೇ ನಿಮಗೆ Besant Nagar Elliot Beach ಅಂತ ಸಿಗುತ್ತೆ. ಸೊ Elliot Beach ಅಂತಂದರೆ ಆಗಿನ ಮ್ಯಾಜಿಸ್ಟ್ರೇಟ್ ಯಾರಾಗಿರ್ತಾರೆ ಡಚ್ಚರ ಕಾಲದಲ್ಲಿ, ಅವರ ಸವಿ ನೆನಪಿಗಾಗಿ ಇಲ್ಲಿ Elliot Beach ಅಂತ ಕರೀತಾರೆ. ಓಕೆ, ಈಗ ನನ್ನ ಹಿಂದೆ ನೀವು ನೋಡ್ತಾ ಇದ್ದೀರಲ್ಲ, ಇದು ಕಾರ್ಲ್ ಸ್ಮಿತ್ ಅವರ ಮೆಮೋರಿಯಲ್. ಯಾರಪ್ಪ ಈ ಕಾರ್ಲ್ ಸ್ಮಿತ್ ಅಂತ ಅನ್ನೋದಾದರೆ, ಡಚ್ಚರ ಕಾಲದಲ್ಲಿ ಇಲ್ಲಿ ಒಬ್ಬ ಹಡಗಿನಲ್ಲಿ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ, ಒಂದು ಹುಡುಗಿ ನೀರಲ್ಲಿ ಈ ಮುಂದೆ ಇರುವಂಥ ಬೀಚ್ ಬಳಿ, ಈ ಏನು ನೋಡ್ತಾ ಇದ್ದೀರಲ್ಲ ಎಲೈಟ್ ಬೀಚು, ಈ ಬೀಚ್ ಬಳಿ ಆಟ ಆಡ್ತಾ ಇರಬೇಕಾದ್ರೆ ಹಾಗೆ ಒಂದು ದೊಡ್ಡ ಅಲೆ ಬಂದು ಕೊಚ್ಕೊಂಡು ಹೋಗ್ತಾಳೆ. ಕೊಚ್ಕೊಂಡು ಹೋಗ್ತಾ ಇರಬೇಕಾದ್ರೆ ಇದನ್ನ ದೂರದಲ್ಲಿ ನಿಂತು ನೋಡಿದಂಥ ಕಾರ್ಲ್ ಸ್ಮಿತ್ ಓಡೋಗಿ ಅವಳನ್ನು ರಕ್ಷಣೆ ಮಾಡ್ತಾನೆ. ರಕ್ಷಣೆ ಮಾಡಿದ ತಕ್ಷಣ ಆದರೆ ಇನ್ನೊಂದು ಅಲೆ ಬಂದು ಅವನ್ನ ಎಳ್ಕೊಂಡು ಹೋಗ್ಬಿಟ್ಟೋಗುತ್ತೆ. ಸೊ ಈ ಒಂದು ಹುಡುಗಿಯ ಜೀವ ಪ್ರಾಣ ಉಳಿಸಿದ ನಂತರ ಅವನು ತನ್ನ ಪ್ರಾಣನ ಕಳ್ಕೊತಾನೆ. ಅವರ ನೆನಪಿಗಾಗಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಕಾರ್ಲ್ ಸ್ಮಿತ್ ಆ ಮೆಮೋರಿಯಲ್ ಅದನ್ನ ಸ್ಥಾಪನೆ ಮಾಡ್ತಾರೆ. ತುಂಬ ಇಲ್ಲಿ ಬೆಸಂತ್ ನಗರದಲ್ಲಿ ಇನ್ನೂ ಅನೇಕವಾದಂಥ ಹಿಸ್ಟಾರಿಕಲ್ ಒಂದು ಹಿಸ್ಟ್ರಿ ಇರುವಂಥ ಹಿಸ್ಟಾರಿಕಲ್ ಪ್ಲೇಸಸ್ ತುಂಬ ಇದ್ದಾವೆ. ಸೊ ನೀವು ಯಾವಾಗಾದ್ರೂ ಬಂದರೆ ಇಲ್ಲಿ ಬಂದು ಈ ಜಾಗನ ಮಿಸ್ ಮಾಡದೆ ಹೋಗಿ. ನಾನು ಹೇಳಿರುವಂಥ ಈ ಕತೆ ಏನಿದೆ, ನಿಜವಾದ ಘಟನೆ, ಅದನ್ನ ನೆನಪು ಮಾಡ್ಕೊಳ್ಳಿ. ನಾನು 3-4 ವರ್ಷಗಳ ಹಿಂದೆ ಇಲ್ಲಿಗೆ ಬಂದಿದ್ದೆ. ಆಗ ಇಲ್ಲಿ ಸಂಪೂರ್ಣವಾಗಿ ತುಂಬ ಕ್ಲೀನಾಗಿತ್ತು. ಸೊ ಇಂಡಿಯಾದಲ್ಲಿ ತುಂಬ ಕ್ಲೀನೆಸ್ಟ್ ಬೀಚ್ಗಳಲ್ಲಿ ಇದು ಸಹ ಒಂದಾಗಿತ್ತು. ಆದರೆ ಈಗ ಇಲ್ಲಿ ತುಂಬ ಗಲೀಜು ಮಾಡಾಕಿದ್ದಾರೆ, ತುಂಬ ಕಸ. ಎಲ್ಲಿ ನೋಡಿದ್ರು ನಿಮಗೆ ಬರೀ ಪ್ಲಾಸ್ಟಿಕ್ಕು, ಪೇಪರು ಅದು ಇದೇ ಬಿದ್ದಿದೆ. ಇವಾಗ ಸುಮಾರು ಮಧ್ಯಾಹ್ನ ಇಲ್ಲ, ಆ್ಯಕ್ಚುಲಿ ಇದು 10 ಗಂಟೆ ಬೆಳಗ್ಗೆ, ಆದರೆ ಕಾಲುಗಳು ಸುಡ್ತಾ ಇದ್ದಾವೆ, ಅಷ್ಟು ಬಿಸಿಲು ಇಲ್ಲಿ. ಸೊ ಈಗ ಅರ್ಥ ಆಗ್ತಿದೆ ನನಗೆ Chennai ಯಲ್ಲಿ ಯಾಕಿಷ್ಟು ಬಿಸಿಲು ಅಂತ. ಕಾಲು ಸುಡ್ತಾ ಇದೆ ಗುರು, ನಾನು ಸ್ಲಿಪ್ಪರ್ ಬೇರೆ ಹಾಕೊಂಡಿಲ್ಲ. ಬೇಗ ಆ ಬೀಚ್ ಹತ್ರ ಹೋಗೋಣ.
ಈ ಬೀಚಿನಿಂದ ಸ್ವಲ್ಪ ದೂರದಲ್ಲಿ ನಿಮಗೆ ಒಂದು ಹಿಂದೂ ದೇವಸ್ಥಾನ ಒಂದು ಸಿಗುತ್ತೆ. ಇದು ಪುರಾತನವಾದ ದೇವಸ್ಥಾನವಾಗಿದ್ದು ಕಂಚಿಯ ಮಠದ ಸ್ವಾಮಿಗಳು ಕಟ್ಟಿಸಿದಂಥ ದೇವಸ್ಥಾನ. ಇದು ಅಷ್ಟಲಕ್ಷ್ಮಿಯ ದೇವಸ್ಥಾನವಾಗಿದೆ. ಆದರೆ ನಾವು ಹೋದಾಗ ಅಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದ್ರಿಂದ ಸಂಜೆ 6 ಗಂಟೆ ಮೇಲೆ ಮಾತ್ರ ಅಲೋ ಅಂತ ಹೇಳಿದ್ರು. ಸೊ ನಮಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಆದರೆ ಅಲ್ಲಿಂದ ಸ್ವಲ್ಪ ದೂರದಲ್ಲೇ ನಾವು ಹೋಗಿದ್ದು ಬೆಸೆಂಟ್ ನಗರ್ನ ಫಿಶ್ ಮಾರ್ಕೆಟ್ಗೆ. ನನಗೆ ಈ Chennai ಯಲ್ಲಿ ಮತ್ತು ಬೆಂಗಳೂರಲ್ಲಿ ಫಿಶ್ ರೇಟ್ ನನಗೇನು ವ್ಯತ್ಯಾಸ ಅನಿಸ್ಲಿಲ್ಲ, ಎರಡು ಕಡೆ ಸೇಮ್ ಇತ್ತು. ಅದರ ಪಕ್ಕದಲ್ಲೇ ನಿಮಗೆ ಕಾಣಿಸೋದೇ Annaivelankanni church. ತುಂಬ ಜನಕ್ಕೆ ವೇಳಂಗಣಿಗೆ ಹೋಗೋಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಯಾಕಂದರೆ ತುಂಬ ದೂರ ಇದೆ ಅಂತ. ಕರುಣಾನಿಧಿಯ ಸಮಯದಲ್ಲಿ ಇಲ್ಲಿ ಅವರ ಸಹಾಯದಿಂದ ಕಟ್ಟಿಸಿದಂಥ church ಇದಾಗಿದೆ. ಇದನ್ನ ರೀಸೆಂಟಾಗಿ ರಿನೋವೇಷನ್ ಮಾಡಿ ಇವಾಗ ದೊಡ್ಡದಾಗಿ ಕಟ್ಟಿಸಿದ್ದಾರೆ. ಇಲ್ಲಿ ಮೈನ್ ಅಟ್ರಾಕ್ಷನ್ ಏನಂದರೆ ಮೇಲೆ ಇರುವಂಥ ಪುನರುತ್ತರಾದಂಥ ಚಿತ್ರ, ಅದು ತುಂಬ ಬ್ಯೂಟಿಫುಲ್ ಆಗಿದೆ. ಇಲ್ಲಿಗೆ ಎಲ್ಲ ಧರ್ಮದ ಜನರು ಬರ್ತಾರೆ. ಆದ್ದರಿಂದ ಅಲ್ಲಿ ಕೆಲವೊಂದು ಅವರ ಉದ್ದೇಶಗಳು, ಕೋರಿಕೆಗಳು ನೆರವೇರಲಿ ಅಂತ ಅಲ್ಲೆಲ್ಲ ಕೋರಿಕೆಗಳನ್ನೆಲ್ಲ ಹರಕೆಗಳನ್ನೆಲ್ಲ ಕಟ್ಟಿದ್ದಾರೆ. ಅದರ ಒಳಗೆ ಶ್ರೈನ್ ಒಳಗೆ ನಿಮಗೆ ವೇಳಂಗಣಿ ಮಾತೆಯ ಒಂದು ಚಿಕ್ಕದಾದಂಥ ಸ್ವರೂಪ ನೋಡ್ಬೋದು. ಅದೇ ರೀತಿ ವೇಳಂಗಣಿಯಲ್ಲಿ ದರ್ಶನ ನೀಡಿದಂಥ ತಾಯಿಯ ಒಂದು ಚಿತ್ರ ಸಹ ನೀವು ನೋಡ್ಬೋದು. ಸೊ ನೀವು ಯಾವಾಗಾದರೂ ಇಲ್ಲಿ ಬಂದರೆ ದಯವಿಟ್ಟು ಬೆಸಂತ್ ನಗರ್ಗೆ ವಿಸಿಟ್ ಮಾಡಿ. Elliot Beach, ಅಷ್ಟಲಕ್ಷ್ಮಿ ದೇವಸ್ಥಾನ ಮತ್ತು ಈ church ನ ವಿಸಿಟ್ ಮಾಡಿ.